ಚಿಲ್ಲಿ ಫ್ಲೆಕ್ಸ್
ನೋಡ್ರಿ ಮುದುಕ ಬಿಳಿ ಕೂದ್ಲಾಗ್ಯಾವು, ಹೇರ್ ಕಲರ್ ಹಚ್ಕೊಳಕತ್ತಾನ.
ಎರಡು ಸೇಮ, ಎರಡು ಒಂದೇ ಒಂದೇ flavour. Hi guys, welcome back to Mister and Missus Sai YouTube channel.
Channel
ಊರ್ಲಿಂದ ಕುಟ್ಟಿಸ್ಕೊಂಡ್ ಬಂದಿದ್ದೀವಿ ಖಾರ ಖಾಲಿ ಆಗೈತಿ. ಈಗ ಈ ಖಾರ ತಿನ್ನೋದಾಗೈತಿ ಪಾಕೆಟ್ ನಂದು, ನೋಡ್ಬೇಕು ಹೆಂಗೈತಿ. ಇಲ್ಲಿ ಮಸಾಲೆ ಮಸ್ ಫಸ್ಟ್ ಟೈಮ್ ಅಂಗಡಿಯಾಗ ಖಾರ ಯೂಸ್ ಮಾಡತ್ತೀವಿ.
first time first time ಅಂಗಡಿನ ಖಾರ
ಮಸಾಲೆ ಖಾರ ಅಂದ್ರೆ ಗೊತ್ತಾಗೋಲ್ಲ ಇಲ್ಲಿ ಅವ್ರಿಗೆ. ಮಸಾಲೆ ಖಾರ ಅಂದ್ರೆ ಅದ ಸಾಂಬಾರು ಪೌಡ್ರ್ ಕೊಡೋತಾರ. ಇದಾಗ ಗೊಡ್ಡ ಖಾರ ಐತು ಮಸಾಲೆ ಖಾರ ಐತು ಗೊತ್ತಾಗೋಲ್ದು, ತೆಗೆದ ಮೇಲೆ ಗೊತ್ತಾಗುತ್ತೆ. ತೋ ಕಟ್ ಮಾಡಿ. ಏ ನೆತ್ತಿಗೆ ಏರ್ಸ್ಕೊಂಡು
ಕೊಟ್ಟ ಖಾರ ಅನ್ಸಾತೈತಿ.
ಗೊಡ್ಡ ಖಾರ
ಹ್ಞೂ ಮಸಾಲೆ ಖಾರ ನಾ ಬರೀ ನೋಡಿದ್ರೆ ಹೇಳ್ತೀನಿ.
ಹೌದೇ? ಹ್ಞೂ ಹಾಕ್, ಏನು ಮಾಡೋಕ್ಕಾಗಲ್ಲ.
ಇರ್ಲ ಗೊಡ್ಡ ಖಾರ ಚಲೋ.
ಈ ಗೋಡ್ ಖಾರ ಚಲೋ. ಒಂದು ಕೆಲಸ ಮಾಡು, ಒಂದಿಷ್ಟು ಮಸಾಲೆಗಳು ಮನ್ಯಾಗ ಹುರ್ಕೊ, ಮಿಕ್ಸರ್ಗೆ ಹಾಕಿದ್ರಾಗ ಮಿಕ್ಸ್ ಮಾಡಿಬಿಡು.
ಹ್ಞೂ ಹ್ಞೂ
ಗೈಸ್, ಕಸದ ಗಾಡಿ ಬಂದೈತಿ, ಕಸ ಹಾಕಕ್ಕೆ ಹೋಗ್ಯಾಳ ನೋಡ್ರಿ ಸುತ್ತ ಅಲ್ಲಿ. ಅವ್ರ ಕೈ ಕೊಡ್ತಾಳೆ ಹೋಗಿ ಹೋಗಿ ಅವ್ರ ಕೈ ಕೊಟ್ಮೇಲೆ ಈಗ ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲ ಸೇರಿ ಹಾಕಿದೆ. ಇವತ್ತೆಲ್ಲ ಮಿಕ್ಸ್ ತೊಗೊಳತ್ತಾರ. ಬಂದ್ಲ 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 ಬಂದ್ಲ.
ನೋಡ್ರಿ ಮುದುಕ ಬಿಳಿ ಕೂದ್ಲಾಗ್ಯಾವು, ಹೇರ್ ಕಲರ್ ಹಚ್ಕೊಳಕತ್ತಾನ.
ಬಿಲ್ಕುಲ್ ಆಗಿಲ್ಲ. ಇದ್ಯಾವುದೋ ಪ್ರಾಡಕ್ಟ್ ಕಳ್ಸ್ಯಾರ, ಅದು ಹೆಂಗೆ ಕೂದ್ಲಕ್ಕೆ ಹೆಂಗೆ ಕಾಣುತ್ತೆ ಅಂತ ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಬೇಕು ನಾನೇ.
ಎಕ್ಸ್ಪೆರಿಮೆಂಟ್ ಮಾಡ್ಕೊಳತ್ತ. ಏ ಹನಿ ಎತ್ತಿತ್ ನೋಡ ನೀನು ವರ್ಸ್ಕ.
ಎಲ್ಲೈತು ಹೊರ್ಸ್ ಹೊರ್ಸ್ ತಗೋ ತಗೋ ತಗೋ. ಆಯ್ತಾ ಸಾಕು. ತಲೆಗೆ ಕಲರ್ ಹಚ್ಕೊಂಡಿವಿ, ಹೊಟ್ಟೆ ಸುಟ್ಟೈತಿ, ಒಣಗುತನ ಏನು ಮಾಡು ಅಂತೇಳಿ ಊಟ ಮಾಡಕ್ಕೆ ಕೂತ್ಬಿಟ್ಟಿವಿ. ಬ್ರಷ್ ಮಾಡಿ ಮೆಂತ್ಯ ಪಲ್ಯ ತಿಂದಿದ್ದೆ ಬೆಳಗ್ಗೆ. ಭಾಳ ದಿನಗಳ ನಂತರ ಮೆಂತ್ಯ ಪಲ್ಯ ತಿನ್ನಾಕತ್ತೀವಿ. ಬರ್ರಿ, ಜಳಕ ಮಾಡಾರ್ದ ಊಟ ಮಾಡೋ ಮೊದಲು.
ಫಸ್ಟ್ ಟೈಮ್ ಮಾಡಕತ್ತೀರಲ್ಲ?
ಫಸ್ಟ್ ಟೈಮ್ ಮಾಡತ್ತೀವಿ. ಹೆಸ್ರು ಕಾಳ ಇದು ಅಲ್ಪ ಹಸ್ರನ ಇಲ್ಲಲ್ಲ, ಹೆಸ್ರು ಕಾಳು ಇದು ಐತ್ರ ಹಸ್ರು ರೊಟ್ಟಿ ತೊಂಬ. ಲವ್ ಮ್ಯಾರೇಜ್ ಆದ್ರೂ ಇಂಥ ರೊಟ್ಟಿ ತಿನ್ನಾಕತ್ತೀನಿ ಅಂದ್ರೆ ಪುಣ್ಯವಂತ ನಾನು. ಆದ್ರೆ ಫಸ್ಟಿಗೆ ತಿಂದಿನ ಸ್ವಲ್ಪ ಸ್ಟಾರ್ಟಿಂಗ್ ಒಳಗೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರಾವತೈತಿ, ಮಸ್ತ್ ಜೋರ್ ಬರಾವತೈತಿ, ನಿಮ್ಗೆ ಕಾಣ್ತಾ ಬಿಟ್ಟಿರ್ಬೋದು ನೋಡ್ರಿ. ಮಸ್ತ್ ಮಜಿ ಮಳೆ ಬರಾವತೈತಿ. ಮಳಿ ಒಳಗ ಸುನಿತಾಗ pizza ತಿನ್ನಂಗ ಆಗೈತೆ ಅಂತ ಭಾಳ ದಿನದಿಂದ ಕೇಳತ್ರ pizza pizza ಅಂತೇಳಿ ಪಾಪ ಹರ್ಟ್ ಮಾಡ್ಬಾರ್ದು. ಸೊ ಇವತ್ತು pizza ತರ್ತೀನಿ ಗ್ಯಾಸ್, ಬರಾವತೈತಿ ಸ್ವಿಗ್ಗಿ ಒಳಗ. ಹೊರಗೆ ಮಳಿ, ಬಿಸಿ ಬಿಸಿ pizza ತಿನ್ನಂಗ ಇವತ್ತ. ಯಾವಾಗಾರ ಒಂದ್ಸಲ ದಿನ ಅಲ್ಲ.
ಬಂತು ನಮ್ಮ pizza ಮೀಡಿಯಮ್. ಬರೋದ್ರೊಳಗೆ ಇಲ್ಲಿ ತಳಗಿಂದ ಮ್ಯಾಲೆ ತರೋದ್ರೊಳಗೆ ಸ್ವಲ್ಪ ಮಳೆ ನೀರು ಸಿಡ್ ಸಿಡ್ದು ಹಿಂಗೆ ಆತು. ಸುನಿತಾನ್ pizza ಬಂತು. ಇನ್ನೊಂದು ಕೋಇನ್ಸಿಡೆನ್ಸ್ ಅಂದ್ರೆ pizza ಕೊಡಕ್ಕೆ ನಮ್ಮ ಫ್ರೆಂಡ್ ಅನ್ನ ಬಂದಿದ್ದ, ಡೆಲಿವರಿ ಪಾರ್ಟ್ನರ್. ಮುಂಚೆ ನಾ ಪಾರ್ಟ್ ಟೈಮ್ ಮಾಡ್ತಾನ ಅವ್ನ ಕೆಲಸ. ಶಾಕ್ ಅದೇನ, ನೀನೇ ತಂದಿಲ್ಲ ಅಂತ. ಬರೀ pizza unboxing ಮಾಡೋದು. ಬಂತು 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 ನಮ್ಮ pizza. ಓ
ಇದು ಮೀಡಿಯಂ ಇದು.
ಮೀಡಿಯಮ್ pizza ಇದು. ತೋ ಇದು ತೋ ಮಸಾಲೆ ತೋ, ಚಿಲ್ಲಿ ಫ್ಲೆಕ್ಸ್.
ಹೆಂಗ್
ತಿನ್ ತಿನ್ನು, ಮೊದಲು ನೀನು ತಿನ್ನು, ನಿನಗೆ ಭಾಳ ಐತಿ.
ಇದೇನ್ ಪಾಪ?
ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ ಹೇಳು. ಸ್ವಲ್ಪ ಚೀಸ್ ಇರ್ಬೇಕಾಗಿತ್ತಲ್ಲ ಜಾಸ್ತಿ.
ಹಿಂಗೆಲ್ಲ ಭಾಳ ತೆಳ್ಳಗೈತಲ್ಲ.
ಹ್ಞೂ
ಚಲೋ ಇದೆ.
ಮುಂಚೆ ಅಲ್ಲಿ ಊರಾಗ pizza ಇರ್ತಿದ್ರು, ತಿಂದು ಒಂಥರ ಸರಿ ಅನ್ಸಿದ್ದಿಲ್ಲ.
ಹ್ಮ್ ಸರಿ ಅನ್ಸುತ್ತಿಲ್ಲ.
ಗ್ಯಾಸ್ ನಾವು ಬೆಂಗಳೂರು ಬಂದಮೇಲೆ pizza ಇಷ್ಟ ಆಗಿದ್ದು ನಮ್ಗೆ. ಈಗ ಒಂದು pizza ತಿಂದ್ವಿ, ಅದು ಸಾಲಿಲ್ಲ ಇಬ್ರಿಗೆ ಅರ್ಧ ಅರ್ಧ ಮೂರು ಮೂರು ಪೀಸ್ ಬಂದಾವು. ಯಾಕೋ ತಡ್ಕೊಳಕ್ಕಾಗುತ್ತಿಲ್ಲ ಸುಂಟಾಗ ಹೊಟ್ಯಾಗ ಒಂಥರ ದಗಿ ದಗಿ ಬೆಂಕಿ ಎತ್ತದಂಗೆ ಆಗೈತಿ. ತೃಪ್ತಿ ಅನ್ಸಿಲ್ಲ ಅಂತ ಈಗ ತಿಂದು. ಅದು ಪಿಜ್ಜಾನು ಅಷ್ಟೊಂದು ಚೀಸ್ ಇರಲಿಲ್ಲ, ಚೀಸ್ ಕಮ್ಮಿ ಇತ್ತು. ಚೀಸ್ ಕಮ್ಮಿ ಅನ್ನೋಕ್ಕಿಂತ ಚೀಸೇ ಇರಲಿಲ್ಲ ಅನ್ಸ್ಬಿಟ್ಟೈತೆ ನಮಗೆ. ಸೊ ಅದಕ್ಕೆ ಚೀಸ್ ಇದ್ದಿದ್ದು ತರ್ಸೀನಿ, ಮತ್ತೆ ಒಂದಲ್ಲ ಮತ್ತೆ ಎರಡು pizza ತರ್ಸೀನಿ ಈ ಸಲ. ಏನು ಮಾಡ್ತೀವಿ, ಅದು ಒಂಥರ ಏನೋ ಅನ್ಸ್ಬಿಟ್ಟೈತೆ ನಮ್ಗೆ ಅದಕ್ಕೆ. ಸೊ ನೋಡು ಗೈಸ್, ಅವು ಹೆಂಗಿರ್ತವೆ pizza, ಅವರ ಬರಬ್ಬರಿ ಇರ್ತಾರಂತೆ ಬಂತ ಅನ್ಸುತ್ತೆ. ಅಲ್ಲಿ ಬಂತು ನೋಡ್ರಿ ನಮ್ಮ pizza, headlight ಕಾಣುತ್ತಾ, ಅದೇ ಇರ್ಬೋದು. ಲೊಕೇಶನ್ ತೋರ್ಸಾಕತೈತಿ ಇದೆ ಅಂತೇಳಿ. ಸೊ ಮೋಸ್ಟ್ಲಿ ಅದೇ ಇರ್ಬೋದು ಅನ್ಸುತ್ತೆ. ಅಣ್ಣ ಹಲೋ, ಇಲ್ಲ ಅಲ್ಲಿ ಆ ಕಡೆ ಆ ಕಡೆ ಅಲ್ಲಿ ಮುಂದೆ. ಇನ್ನ ಇಷ್ಟು ಫುಲ್ ಖುಷ ಫುಲ್ ಖುಷ ಆಗಿ ಬಿಡ್ತಾಳೆ. ತೋ ಇದೋರ್ ನೋಡು, ನಿನಗೆ ಇಷ್ಟ ಆಗಂಗೆ ಐತಿಲ್ಲಂತೆ. ಮುಗೀತು ಡೆಲಿವರಿ ಪಾರ್ಟ್ನರ್ ಪಾಪ ಫೈವ್ ಸ್ಟಾರ್ ಕೊಡ್ಬೇಕು ಅವರಿಗೆ, ಒಳ್ಳೆಯದು. ತೆಗಿ ತೆಗಿ, ಆಗಳಿದು ಸರಿ ಇರಲಿಲ್ಲ. ಈ ನಾನು ನಾನು ಈ ಸಲ ಸಣ್ಣ
ಸೇಮ್.
ಚಟ್ಟಿ ಎರಡು ಸೇಮ, ಎರಡು ಒಂದೇ ಒಂದೇ ಫ್ಲೇವರ. ಹ್ಞೂ ಹ್ಞೂ ಓಕೆ, ಪರವಾಗಿಲ್ಲಲ್ಲ, ಸಣ್ಣದೈತಿ pizza.
ಇದು ಇದು
ಯಾವುದು?
ಮೆಕ್ಕೆತೆನೆ ಇದೆ.
ಹಾಂ, ಮೆಕ್ಕಿತೆನಿ ಬೇಬಿ ಕಾರ್ನ್. ಗೈಸ್ ನಾ ಚಿಲ್ಲಿ ಫ್ಲೆಕ್ಸು ಮತ್ತು ಇದೇನಪ್ಪ ಏನು
ಈಗ pizza ತಿನ್ನಂಗಾಯ್ತು.
ಈಗ ತಿಂದಂಗಾಯ್ತು pizza. ಹ್ಞೂ ಈ ಸಮಾಧಾನ ಆತಲ್ಲ ಕರೆಕ್ಟಾಗಿ. ಅರ್ಧಂಬರ್ಧ ಅನ್ಸ್ಬಿಟ್ಟಿತ್ತು ನನಗೂ ಪಾಪ. ತಿನ್ನು ಗದ್ದಲ ನೋಡ್ರಿ, ಏನು ಮಾಡ್ಯಾಳ ಕೆಲಸ ಎಲ್ಲ ಸುಟ್ಟಿಟ್ಟಾಳ ಮೆಂತೆ ಪಲ್ಯ. ಇಲ್ಲ ಮೇಲೆ ಮೇಲೆ ತೆಗಿ, ಏನಾಗಲ್ಲ. Guys, good morning good morning. ನಿನ್ನೆ ಮುಗೀತು, ಮಳೆಗಿಳಿ ಬರಾಕತ್ತಿತ್ತು, ಊಟ ಗೀಟ ಮಾಡಿ ಕೆಲ್ಸಕ್ಕೆ ಹೋಲಾರ್ದ ಮನ್ಯಾಗ ಮುಕ್ಕೊಂಬಿಟ್ಟಿದ್ದೆ. ಸೊ ಇವತ್ತ ಗೈಸ್ ಒಂದು ಹೊಸ ರೆಸಿಪಿ ತೋರಿಸ್ತೀನಿ ನಿಮ್ಗೆ. ಬೆಂಕಿ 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 ರೆಸಿಪಿ ತೋರಿಸ್ತೀನಿ. ಡೈರೆಕ್ಟ್ ಹೋಗಿ ಕೊತ್ತಂಬರಿ ತೊಗೊಂಬರ್ತೀನಿ, ಅದಕ್ಕೆ ಹಾಕಕ್ಕೆ. ಏನು ತೋರಿಸಿ ಅಡಿಯಿಂದ ಮುಡಿತ. ಗೈಸ್, ಈ ಶರ್ಟ್ ಫುಲ್ ಲಾಂಗ್ ಆಗಿತ್ತು.
ದೂರ ಸರಿ ಒಂದಿಟ್ಟ ಹಿಂದಕ್ಕೆ ಸರಿ. ಹಾಂ ಹೇಳಿ.
ನೀ ಹೇಳೋದು ನಿನ್ನೆ ನಿನಗೆ ಗೊತ್ತಾಗತ್ತೆ.
ಅದ ಉದ್ದ ತೋಳಿತ್ತು, ಲೂಸ್ ಲೂಸ್ ಇತ್ತು, ಅದಕ್ಕೆ ಕಟ್ ಮಾಡ್ಕೊಂಡು ಹಾಫ್ ತೋಳು ಮಾಡ್ಕೊಂಡನ ಮೈಯಾಗೆಲ್ಲ ಹಿಡ್ಕೊಂಡು ಭಾರಿ ಖುಷಿ ಆಗ್ಬಿಟ್ಟೈತೆ ಅವಾಗ.
ಇಲ್ಲ, ಒಂದು ಅಂಗಿ ವೇಸ್ಟ್ ಆಗೋದಕ್ಕಿಂತ ಯೂಸ್ ಆಯ್ತಲ್ಲ ಅದಕ್ಕೆ.
ಹೋಗಿ ಅಂಗಡಿ ಹೋತಂಬ
ನಾ ಹೊಲ್ಕೊಂಡಿನಿ ಮತ್ತು ಸುನಿತಾ ಹೊಲ್ದಾರ ಅಂತ ಅನ್ಬೇಡ್ರಿ.
ತಾನ ಹೊಲ್ಕೊಂಡನ.
ಮತ್ತೆಲ್ಲರೂ ಸುಲಿ Sunita is talented girl talented girl ಅನ್ಕೋತ ಕೂಡ್ತೀರಿ. ನಾನು ಟ್ಯಾಲೆಂಟೆಡ್ ಬಾಯ್ ಇದ್ದೀನಿ.
ಹಾಂ, ಈಗ ನಿನಗ ಕಮೆಂಟ್ ಮಾಡ್ತಾರಲ್ಲ ಎಲ್ಲರೂ.
ಇವತ್ತಿನ ರೆಸಿಪಿ ವಿಚಿತ್ರ ಅನ್ನ. ಚಿತ್ರಾನ್ನ ಅಲ್ಲ, ವಿಚಿತ್ರ ಅನ್ನ.
ವಿಚಿತ್ರ ಅನ್ನ.
ವಿಚಿತ್ರ ಅನ್ನ ಅದು ಮಾಡೋದು ಬೇರೆ ಥರ ಇರ್ತದಲ್ಲ, ಅದಕ್ಕೆ ವಿಚಿತ್ರ ಅನ್ನ. ನಾನು ಹೆಂಡ್ತಿ ಅಂತ ಒಂದೊಂದು ನಿಮ್ಮ ಮನ್ಯಾಗ ಇರ್ತಾವ ತರಕಾರಿ ತಿನ್ಲಾರ್ದು, ತೆಗೆದು ತೆಗೆದು ಹಿಂಗೆ ಸೈಡಿಗೆ ಇಡು. ಸೊ ಅದಕ್ಕೆ ಅವಾಯ್ಡ್ ಮಾಡೋಕೆ ತರಕಾರಿದು ಫುಲ್ ಟೇಸ್ಟ್ ಗೊತ್ತಾಗಕ್ಕೆ ನಾವು ತರಕಾರಿ ಕೊಯ್ದು ಹಾಕಿದ್ರು ಗೊತ್ತಾಗ್ಬಿಡ್ತೈತಿ, ಟೇಸ್ಟ್ ಬೇರೆ ಥರ ಬರ್ತೈತಿ. ಬಟ್ ಅದ್ರ ಜೋಡಿನ ತರಕಾರಿ ಅಂಟ್ಕೊಂಡಿತ್ತು, ಅದ್ರ ಫ್ಲೇವರ್ ಬರ್ತಿತ್ತು ಅಂದ್ರೆ ಮಜಾನೇ ಬೇರೆ ಇರ್ತೈತಿ. ಸೊ ನಾನು ಕಂಡು ಹಿಡ್ದೀನಿ ಇವತ್ತು ವಿಚಿತ್ರ ಅನ್ನ ಅಂತೇಳಿ. ಮನ್ಯಾಗ ಇದ್ದಿದ್ದು ಇದು ಬದಿದ್ದು ವೆಜಿಟೇಬಲ್ಸ್ ಎಲ್ಲ ಹಾಕಿ ನೋಡ್ರಿ. ಒಗ್ಗ ಚಿತ್ರಾನ್ನಕ್ಕೆ ಏನೇನು ತೊಗೋತೀವಿ ಒಗ್ಗರಣೆ ಅನ್ನಕ್ಕೆ ಎರಡು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಒಂದು ಟಮಾಟಿ ತೊಗೊಂಡಿವ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ನಮ್ಮ ಮನೆ ಫ್ಲವರ್ ಐತಿ, ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ ಒಂದು ಎರಡು ಪೀಸ. ಎಲ್ಲ ಸೇರಿ ಏನು ಮಾಡ್ಬೇಕಂದ್ರೆ ಗೈಸ್, ಫಸ್ಟ್ ಯಾವಾಗಲೂ ಪ್ರತಿ ಸಲ ತರಕಾರಿನ ತೊಳ್ಕೊಬೇಕು. ತರಕಾರಿ ತೊಳಿಲಾರ್ದು ಏನೂ ಮಾಡಕ್ಕೆ ಹೋಗ್ಬಾರ್ದು. ತರಕಾರಿ ಯಾಕೆ ತೊಳಿಬೇಕು ಅಂದ್ರೆ ನೋಡ್ರಿ, ಬರೀ ಕೊತ್ತಂಬರಿ ತೊಳೆದಿನ ಕಾಣಿಸುತ್ತ ತಳ ಕಸರಿಗೆ ಮಣ್ಣು.
ಮಣ್ಣು.
ಆಮೇಲೆ ಇವು ಕೆಮಿಕಲ್ ಇಲ್ಲಾರ್ದಂತೂ ಈಗಿನ ಕಾಲದಾಗ ಬೆಳೆಯಂಗಿಲ್ಲ ಯಾರು, ಕೆಮಿಕಲ್ ಹಾಕೇ ಬೆಳೆಸ್ತಾರೆ, ಆರ್ಗ್ಯಾನಿಕ್ ಯಾರು ಬೆಳೆಯಲ್ಲ. ಸೊ ಅದಕ್ಕೆ ತೊಳಿರಿ ಸ್ವಲ್ಪ. ಅದಕ್ಕೆ ಮನೆ ಊಟ ಅಂತ ಎದಕ್ಕೆ ಅಂತಾರೆ, ಮನೆ ಅಡುಗೆ ಅಂತ. ಇವನ್ನೆಲ್ಲ ಹೌದು, ಎಲ್ಲ ಕಚಾ ಪಚಾ ಕಲಸಿ ಇವ ದೋಪು ಮಾಡಿ
ದೋಪು.
ನಾನು ಹಿಡಿಸ್ತೀನಿ. ತರಕಾರಿ ಏನು ಹೆವಿ ಅನ್ಸಲ್ಲ ಹೇಳೋದು. ಇನ್ನೊಂದಿಷ್ಟು ಅಲ್ಲಿ ಸಂಧ್ಯಾ ಕುಂದರ್ಸಿ ರೆಡಿ ಆಯ್ತು ನೋಡ್ರಿ ನಮ್ಮ ತರಕಾರಿ ಪೇಸ್ಟ್.
ಈಗಾರ ಮಿಕ್ಸ್ ಆಗೈತಿ. ಹಾಂ,
ಹಿಂಗೆ ಮಾಡಿಬಿಡ್ರಿ. ಒಂದಿಷ್ಟು ಶೇಂಗಾ ಕಾಳು ಹಾಕೋದು ಎಷ್ಟು ಬೇಕಷ್ಟು, ಸ್ವಲ್ಪ ಸಾಸ್ವಿ, ಸ್ವಲ್ಪ ಫಾಸ್ಟ್ ಮಾಡ್ಬೇಕು ಸಣ್ಣ ಸಣ್ಣ ಕೆಲಸ. ಹಂಗೆ ಸರ್ಕನ ತುರಿದು ಪರಕನ.
ಸಾರಿಗೆ ಬಳಸ್ಬೇಕು, ಆಯಿತಾ?
ಹಾಕ್ ಹಾಕ್ ಮತ್ತೆ ಶೇಂಗಾ ಹೊತ್ತ.
ಆದ್ರೆ ತಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಮ್ಮೀಗ. ಏನಂತ ತಿಳಿದಿ ನನಗೆ?
ಫುಲ್ಲ ದೊಡ್ಡ ಅಡಿಗೆ ಬೆಟ್ಟ ಮಾಡ್ದಂಗೆ ಮಾಡ್ತಾರೆ. ಅಡಿಗೆ ಮಾಡ ಭಾಳ ಇಷ್ಟ ಇಲ್ಲ ನೋಡಿ ಈಗ. ಇಟ್ಟು ದೂರ ನಿಂತು ತಿರುಗಾಡಕತ್ತಾನ.
ಓ, ಯಾಕಿಟ್ಟು ಓಡಾಡಕತ್ತಾನ?
ನೀ ಅಡಿಗೆ ಮಾಡತ್ತಿಯಲ್ಲ, ಅದಕ್ಕೆ ಓಡಾಡಕತ್ತ.
ಓಕೆ, ಈಗ ಈ ಪೇಸ್ಟ್ ಏನು ರುಬ್ಬಿದ್ವಲ್ಲ, ಇದಕ್ಕೆ ಹಾಕೊಂಡ್ಬಿಡ್ಬೋದು ಎಲ್ಲ. ಓಕೆ, ಒಂದು ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಉಪ್ಪು.
ಜಿಗಿದಾಡಕತ್ತು ಎಲ್ಲ.
ಜಿಗಿದಾಡೋದ್ರೊಳಗೆ ಮುಚ್ಚಿಗೆ ಜಿಗಿದಾಡಿಸ್ಬೇಕು ಅವನು. ಭಾಳ ಜಿಗಿದಾಡಿದ್ರೆ ಮುಚ್ಚಿ ಬಿಡ್ಬೇಕು.
ರೈಸ್.
ಚಿತ್ರಾನ್ನ ರೆಡಿ. ಚಿತ್ರಾನ್ನ ರೆಡಿ ಅಂದಮೇಲೆ ಇನ್ನು ಆಗತ್ತೆ. ಅದನ್ನು ಸಪ್ರೇಟ್ ಹಾಕಿವಿ, ಯಾಕಂದ್ರೆ ಸ್ವಲ್ಪ ಅದ್ರಾಗ ಮೆಣ್ಸಿನ್ಕಾಯಿ ಜಾಸ್ತಿ ಆಗೈತಲ್ಲ, ಖಾರ ಆಗಿರ್ಬೋದು ಅಂತ ಅಭಿಪ್ರಾಯ. ಅದನ್ನು ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಕಲಸ್ಕೊಂಡು ತಿನ್ನೋ ಅಂತೇಳಿ ಮಾಡೀವಿ. ಒಂಥರ ಇದು ಎಲ್ಲರೂ ಮಾಡ್ತಾರೆ ಹಿಂಗೆ ಚಿತ್ರಾನ್ನ ಗೊಜ್ಜು ಅಂತಾರಲ್ಲ, ಆ ಥರ. ಟೇಸ್ಟ್ ನೋಡಮ್ಮ, ಸ್ವಲ್ಪ ನೋಡ್ತೀನಿ ಹೆಂಗಾಗೈತಿ.
ಬಿಡು ಸಾಕು.
Okay, let's taste.
ಹೆಂಗಾಗೈತಿ?
ಹ್ಞೂ, ಹೇಳೋಕ್ಕಾಗಲ್ಲ.
ಹೌದಾ?
ಹೆಂಗೆ ಹೆಂಗೈತೆ?
ಹೆಂಗಾಗೈತೆ ಅಂತ ಹೇಳಕ್ಕಾಗಲ್ಲ, ಇದ್ರ ಗತೆ ಟೇಸ್ಟ್ ಯಾವುದು ಇರಲ್ಲ.
ಇದು ಈ ಥರ ಟೇಸ್ಟ್ ಇನ್ನೂವರೆಗೂ ತಿಂದಿಲ್ಲ. ಇದು ಯಾವ ಟೇಸ್ಟ್ ಅಂತ ಹೇಳಕ್ಕೆ ಬರಲ್ಲ. ಹಾಂ, ಆದ್ರೆ ಚಿತ್ರಾನ್ನಕ್ಕಿಂತ ಒಗ್ಗರಣೆನ ಏನು ಮಾಡ್ತೀವಲ್ಲ, ಚಿತ್ರಾನ್ನಕ್ಕಿಂತ ಒಂದು ಐದು ಪಟ್ಟು ಮೇಲೆ ಐತಿ. ಹಾಂ, ಮಜಾ ಬರ್ತೈತಿ, ಸೂಪರ್ ಐತಿ. ಮನ್ಯಾಗ ಮಸ್ಟ್ ಟ್ರೈ ಅಂತ ಹೇಳ್ಬೋದು ನಿಜವಾಗ್ಲೂ.
ಮಸ್ತ್ ಆಗೈತೆ, ಶೇಂಗಾನ ಅದಾವಲ್ಲ.
ಶೇಂಗಾನೂ ಅದಾವಲ್ಲ, ಭಾರಿ ಫ್ಲೇವರ್ ಬರತೈತಿ. ಮಸ್ಟ್ ಟ್ರೈ ಅಂತ ಹೇಳ್ಬೋದು. ಟ್ರೈ ಮಾಡಿರಿ, ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ಈಸಿ ಐತಿ, ಭಾರಿ ಆಗತ್ತೆ, ಭಾರಿ ಆಗತ್ತೆ, ಭಾರಿ ಆಗತ್ತೆ ನಿಜವಾಗ್ಲೂ. ಇನ್ನೊಂದು ತುತ್ತು ತಿಂದ್ಬಿಡ್ತೀನಿ ನಾನು.
ಏನು ಪಲ್ಯ ಇರ್ಲಿಕ್ಕ ಹಿಂಗ ಮಾಡ್ಕೊಂಡು ತಿನ್ಬೋದು ನೋಡು. ರೊಟ್ಟೆಗೂ ತಿನ್ಬೋದಾನೆ ಅದು ಅಲ್ಲ?
ಹ್ಞೂ, ಹೊರ್ಟಾಗಿಲ್ಲ. ಹ್ಞೂ,
ಬರ್ಲ ರೊಟ್ಟೆ?
ವಾಹ್, ಸೂಪರ್ ಸೂಪರ್ ಸೂಪರ್.